ಎಲ್ರಿಗೂ ನಮಸ್ಕಾರ. ಇಂದಿನ sanathana Rushi parampare ಯಲ್ಲಿ ಕೌಶಿಕ ಮಹರ್ಷಿಗಳ ಬಗ್ಗೆ ಹೇಳ್ತೀನಿ. ಪಿಪ್ಪಲಾದ ಮಹರ್ಷಿಯ ವಂಶದಲ್ಲಿ ಕೌಶಿಕ ಅಂತ ಒಬ್ಬ ಹುಡುಗ ಹುಟ್ಟುತ್ತಾನೆ. ಚಿಕ್ಕ ವಯಸ್ಸು ಅಂದರೆ ಬಾಲ್ಯ ಮುಗಿದ ಮೇಲೆ ಉಪನಯನ ಸಂಸ್ಕಾರಗಳನ್ನೆಲ್ಲ ಮಾಡಿದ ಮೇಲೆ ಪರಿಶುದ್ಧನಾಗಿ ಸದಾ ಜಪ ತಪ ಮಾಡಿಕೊಂಡಿರ್ತಾನೆ. ವೇದ ವೇದಾಂಗಗಳನ್ನು ಅಭ್ಯಾಸ ಮಾಡ್ತಾನೆ, ಧರ್ಮಶಾಸ್ತ್ರಗಳನ್ನು ಕಲಿತಾನೆ, ಹಾಗೆ ಮಹಾಪ್ರಾಜ್ಞ ಅಂತ ಕೂಡ ಹೆಸರು ಮಾಡ್ತಾನೆ. ಆರು ಅಂಗಗಳನ್ನು ಓದಿರ್ತಾನೆ, ಷಡಂಗಗಳನ್ನು ಓದಿ ಅಪರೋಕ್ಷ ಜ್ಞಾನವನ್ನು ಸಂಪಾದನೆ ಮಾಡಿ ಹಿಮಗಿರಿ ಪ್ರದೇಶಗಳತ್ತ ಹೋಗಿ ಸಂಹಿತಾ ಜಪವನ್ನು ನಿರಂತರವೂ ಮಾಡ್ತಾ ಬಹಳ ಉತ್ತಮನಾಗಿರ್ತಾನೆ. ಈ ರೀತಿ ಇದ್ದಾಗ ಒಂದು ಸಾವಿರ ವರ್ಷಗಳಾಗುತ್ತೆ. ತಪೋಮಹಿಮೆಯಿಂದ ಅವನು ಯಜ್ಞೇಶ್ವರನಂತೆ ಕೊಂಗೊಳಿಸ್ ಕಂಗೊಳಿಸ್ತಾನೆ. ಏನೋ ಬ್ರಹ್ಮನೇ ಬಂದ್ಬಿಟ್ಟಿದ್ದಾನೇನೋ ಅನ್ನೋ ಹಾಗೆ ವಿರಾಜಮಾನವಾಗಿರ್ತಾನೆ. ಶೀತ ವಾತ ತಾಪ ಯಾವುದಕ್ಕೂ ಅವನು ಬೇಸರಗೊಳ್ಳಲ್ಲ. ಲಾಭ ನಷ್ಟಗಳ ಕುರಿತು ಚಿಂತಿಸೋದೇ ಇಲ್ಲ. ಬರೀ ಜಪ ತಪ ಮಾಡಲಿಕ್ಕೆ ಅಂತಲೇ ಹುಟ್ಕೊಂಡು ಬಂದಿದ್ದಾನೇನೋ ಅನ್ನೋ ಹಾಗೆ ಇದ್ದಾನೆ. ಆಲಸಿಕೆ ಆಗಲಿ ವಿರಾಮವಾಗಲಿ ಇಲ್ಲ, ಯಾವಾಗಲೂ ಜಪ ತಪ ಮಾಡ್ತಾ ಇರ್ತಾನೆ. ಶಾಂತನಾಗಿರ್ತಾನೆ, ಸಂತುಷ್ಟನಾಗಿರ್ತಾನೆ. ಎಲ್ರಿಗೂ ಅವನು ತುಂಬ ಇಷ್ಟ ಆಗಿರ್ತಾನೆ. ಹೀಗಿರಬೇಕಾದ್ರೆ, ಈ ರೀತಿ ತಪೋನಿಷ್ಠನಾಗಿರ್ಬೇಕಾದ್ರೆ ಸಾವಿತ್ರಿ ದೇವಿ ಅವನ ಒಂದು ಪರಮನಿಷ್ಠೆಗೆ ಮೆಚ್ಚಿ ಪ್ರತ್ಯಕ್ಷಳಾಗ್ತಾಳೆ. ಆದರೆ ಕೌಶಿಕ ಕಣ್ಣಿಟ್ಟು ನೋಡೋದಿಲ್ಲ, ಜಪದಲ್ಲೇ ತಲ್ಲೀನಾಗಿರ್ತಾನೆ. ಆಗ ಆ ದೇವಿ ಹೇಳ್ತಾನೆ ಹೇಳ್ತಾಳೆ, ಬಾಲಕ, ನಿನ್ನ ಜಪನಿಷ್ಠೆಯನ್ನು ಕಂಡು ತುಂಬ ಸಂತೋಷ ಆಗಿದೆ ನನಗೆ. ನಾನು ಸಾವಿತ್ರಿ ದೇವಿ, ನಿನ್ನ ಇಚ್ಛೆಯನ್ನು ತಿಳಿಸು ಅಂತ ಕೇಳ್ತಾಳೆ. ಆದರೂ ಜಪವನ್ನು ನಿಲ್ಲಿಸಲು ಇಷ್ಟಪಡೋದಿಲ್ಲ ಅವನು. ಜಪ ಮಾಡ್ತಾನೆ ಇರ್ತಾನೆ. ದೇವಿಯ ಮೂರ್ತಿಯನ್ನು ನೋಡೋದಾಗಲಿ ಅವಳನ್ನು ವಂದಿಸುವುದಾಗಲಿ ಏನೂ ಮಾಡಲಿಲ್ಲ. ಕರುಣಾಮಯಿಯೂ ಸಲ್ಲಲಿತ ಚಿತ್ತವುಳ್ಳವಳೂ ಆಗಿರ್ತಕ್ಕಂತಹ ಆ ತಾಯಿ ಆ ಮುನಿಯ ತಿರಸ್ಕಾರದಿಂದ ಕೋಪ ಮಾಡಿಕೊಳ್ಳಿಲ್ಲ, ಅವನ ನಿಷ್ಠೆಯನ್ನು ಕೊಂಡಾಡ್ತಾಳೆ. ಈ ರೀತಿ ಬಹಳ ಹೊತ್ತಾಗುತ್ತೆ. ನಿಯಮದ ಪ್ರಕಾರ ಅವನ ಜಪವೂ ಮುಗಿಯತ್ತೆ. ಆಗ ಕಣ್ಣುಗಳನ್ನು ತೆಗೆದು ನೋಡಿದಾಗ ಸಾವಿತ್ರಿ ದೇವಿಯನ್ನು ನೋಡಿ ಶ್ರದ್ಧಾಭಕ್ತಿ ವಿನಯ ವಿಧೇಯತೆಗಳಿಂದ ಮೇಲೆ ಎದ್ದು ದೇವಿಯ ಚರಣಗಳಲ್ಲಿ ನಮಸ್ಕರಿಸಿ, ಅಮ್ಮ, ಸಮಸ್ತ ಲೋಕಗಳು ಶಾಂತಿ ಸೌಖ್ಯಗಳಿಂದ ಓಲಾಡ್ತಾ ಇರ್ತಕ್ಕಂಥ ನಿನ್ನ ಕೃಪೆಯಿಂದ ಮಾತ್ರ, ಸಕಲ ವೇದಸಾರವೂ ನೀನೇ, ನಿನ್ನ ಅನುಗ್ರಹದಿಂದ ಮಾತ್ರವೇ ಸಕಲ ಲೋಕಗಳು ಸುವ್ಯವಸ್ಥಿತವಾಗಿವೆ. ನಾನಾದರೂ ಮಂದಬುದ್ಧಿಯುಳ್ಳವನಾಗಿದ್ದೇನೆ, ಆದರೂ ವಾತ್ಸಲ್ಯಪೂರ್ಣಳಾದ ನೀನು ನಿನ್ನ ಎಣೆಯಿಲ್ಲದ ಕರುಣೆಯನ್ನು ತೋರಿಸಿ ನನ್ನಲ್ಲಿ ಪುತ್ರ ಪ್ರೇಮವನ್ನಿರಿಸಿ ಬಂದಿದ್ದೀಯೇ. ಮಹಾಮಹಾಯೋಗಿ ಪುಂಗವರಿಗೂ ನಿನ್ನ ದರ್ಶನ ಭಾಗ್ಯ ದುರ್ಲಭವೇ ಸರಿ. ಆದರೆ ನಿನ್ನ ದರ್ಶನ ಭಾಗ್ಯವನ್ನು ಹೊಂದಿರತಕ್ಕಂಥ ನನ್ನ ಪುಣ್ಯವನ್ನು ಏನಂತ ಕೊಂಡಾಡಲಿ ಅಮ್ಮ, ನನ್ನನ್ನು ಗ ಸತ್ ಆಶೀರ್ವಾದ ಮಾಡು ಅಂತ ಕೇಳಿಕೊಳ್ತಾನೆ.
ಸಾವಿತ್ರಿ ದೇವಿ ಕೌಶಿಕನ ಒಂದು ನಿಷ್ಕಲ್ಮಶವಾಗಿರ್ತಕ್ಕಂತಹ ಮನಸ್ಸನ್ನು ಅರ್ಥ ಮಾಡಿಕೊಂಡವನಿಗೆ ಸಂತೋಷ ಪಟ್ಟುಕೊಂಡು ಹೇಳ್ತಾಳೆ, ಅಪ್ಪ ನಿಂಗೇನು ಬೇಕೋ ಕೇಳು, ಅದು ಸಿದ್ಧಿಸುತ್ತೆ, ಖಂಡಿತ ಸಿದ್ಧಿಸ್ತೀನಿ, ಸಿದ್ಧಿಸೋಂಗೆ ಮಾಡ್ತೀನಿ ಅಂತ ಅನುಗ್ರಹ ಕೊಡ್ತೀನಿ ಮನ ಮಾಡ್ತಾಳೆ. ನಿನ್ನಂತಹ ಜಪತತ್ಪರನಾಗಿರ್ತಕ್ಕಂಥವನ ಕೋರಿಕೆಯನ್ನು ಈಡೇರಿಸೋದೇ ನನಗೆ ನಮ್ಮಂಥ ದೇವರ ಕೆಲಸ. ಭಕ್ತರ ಮನಸ್ಸನ್ನು ಅರಿತು ಅವರ ಇಚ್ಛೆಗಳನ್ನು ಪೂರೈಸೋದಕ್ಕಿಂತಲೂ ನಮಗಾಗಬೇಕಾಗಿದ್ದೇನಿದೆ, ನೀನೇನು ಬೇಕಾದರೂ ಕೇಳ್ಕೊ, ನಾನು ಖಂಡಿತ ಎಷ್ಟೇ ಕಷ್ಟ ಆದರೂ ಸರಿ ಕೊಡ್ತೀನಿ, ಯೋಚನೆ ಬೇಡ ಅಂತ ಹೇಳ್ತಾಳೆ. ಕೌಶಿಕ ನಮಸ್ಕಾರ ಮಾಡಿ ಹೇಳ್ತಾನೆ, ನಾನು ನಿನಗೆ ನನ್ನಲ್ಲಿ ವಾತ್ಸಲ್ಯವಿದ್ದರೆ ಜಪ ಮಾಡುವ ಕರ್ಮದಲ್ಲಿ ನಿಷ್ಠೆ ಇಮ್ಮಡಿಯಾಗುವಂತೆಯೂ ನನ್ನ ಜಪದಿಂದ ನೀನು ಸಂಪ್ರೀತಲಾಗುವಂತೆಯೂ ವರ ನೀಡು. ಜನ್ಮದಾರಭ್ಯದಿಂದಲೂ ಜಪಕ್ಕಾಗಿಯೇ ನಮ್ಮ ಬಾಳನ್ನು ಮೀಸಲಿಟ್ಟಿರ್ತಕ್ಕಂಥ ನನಗೆ ಬೇರೆ ಇದಕ್ಕಿಂತ ಬೇರೆ ಕೋರಿಕೆ ಸಾಧ್ಯವೇ ಇಲ್ಲ. ಭಾಳ ಖುಷಿಯಾಗುತ್ತೆ ದೇವಿಗೆ, ಈ ಥರ ಕೇಳ್ತಾರೆ ಯಾರಾದರೂ, ಅದು ಕೊಡು ಇದು ಕೊಡು ಕೇಳ್ತಾರೆ, ಇವನು ನೋಡ್ರೆ ಈ ಥರ ಕೇಳ್ತೀಯನಲ್ಲ ಅಂತ ಸಂತೋಷ ಆಗ್ಬಿಡುತ್ತೆ. ವಿಪ್ರೋತ್ತಮ, ನೀನೀಗ ಹೇಳಿರೋದು ಕೇಳಿರೋದು ಒಂದು ಕೋರಿಕೆ ಅಲ್ಲ ಅದು, ಆದರೂ ನಿನ್ನ ಅಪೇಕ್ಷೆಯಂತೆ ತಥಾಸ್ತು ಅಂತ ಇದ್ದೀನಿ, ಇದಲ್ಲದೆ ಬೇರೆ ಯಾವುದಾದ್ರೂ ಇಚ್ಛೆ ಏನಿದ್ರೆ ಹೇಳು, ಕೊಡ್ತೀನಿ ಅಂತ. ನೀನು ನನ್ನನ್ನು ಕೋರಿದಾಕ್ಷಣ ನಿನ್ನ ಜಪವು ಫಲಸಿದ್ಧಿಯಾಗಲಾರದೆಂಬ ಶಂಕೆಯನ್ನು ಬಿಟ್ಟುಬಿಡು, ಅದಕ್ಕಾಗಿ ನೀನು ಭಯಪಡುವ ಅಗತ್ಯ ಇಲ್ಲ. ನಿನಗೆ ಶಾಶ್ವತವಾದ ಬ್ರಹ್ಮಪ್ರಾಪ್ತಿಯಾಗುತ್ತೆ ನಿಜ. ನೀನಿಂತೂ ಜಪದಲ್ಲಿ ನಿರತರಾಗಿರಲು ಧರ್ಮದೇವತೆಯೇ ಅನತಿ ಕಾಲದಲ್ಲಿ ನಿನಗೆ ದರ್ಶನ ಕೊಡ್ತಾಳೆ. ಅಷ್ಟೇ ಅಲ್ಲ, ಕಾಲ ಮೃತ್ಯು ದೇವತೆಯರು ಕೂಡ ನಿನ್ನ ಮುಂಬದಿಯಲ್ಲಿ ನಿಲ್ತಾರೆ, ನಿನಗೆ ಶುಭವಾಗಲಿ ಅಂತ ಹೇಳಿ ಹರಸಿ ಅದೃಶ್ಯಳಾಗ್ತಾಳೆ ಸಾವಿತ್ರಿ ದೇವಿ. ಭಾಳ ಖುಷಿ ಆಗ್ಬಿಡುತ್ತೆ ಮುನಿಗೆ. ಅವನು ಭಾಳ ಉತ್ಸಾಹದಿಂದ ಜಪ ತಪ ಸ್ವಾಧ್ಯಾಯಗಳಲ್ಲಿ ದೀಕ್ಷಾಬದ್ಧನಾಗಿ ಒಂದು ನೂರು ದಿವ್ಯ ಸಂವತ್ಸರಗಳನ್ನು ಕಳೀತಾನೆ. ಸರಿ, ಅವನಿಗೆ ಹೃದಯ ಪರಿಪೂರ್ಣತೆಯನ್ನು ಪಡೆಯುತ್ತೆ, ಶಮದಮಾದಿಗಳು ಅವನ ಸ್ವತ್ತಾಗತ್ತೆ, ಕಾಮಕ್ರೋಧಾದಿಗಳೆಲ್ಲ ಅವನನ್ನು ಆ ಅವನನ್ನಿರಲಿ ಅವನ ಆ ಪರಿಸರದಲ್ಲೂ ಕೂಡ ಮಠಮಾಯ ಆಗ್ಬಿಡತ್ವೆ. ಶಮದಮಾದಿಗಳಷ್ಟೇ ಅಲ್ಲ, ಸತ್ಯ, ಜ್ಞಾನ, ಅನಸೂಯತೆ ಮೊದಲಾದ ಸುಗುಣಗಳು ಅವನಲ್ಲಿ ನೆಲೆಗೊಳ್ಳುತ್ತವೆ. ಜಪಸಿದ್ಧಿ ಗಳಿಸಿ ಜೀವನವನ್ನು ಸಾಫಲ್ಯವನ್ನು ಪಡೆದು ಜೀವನದಲ್ಲಿ ಜ್ಞಾನ ಸ್ವರೂಪನಾಗಿ ವಿರಾಜಮಾನನಾಗ್ತಾನೆ ಕೌಶಿಕ ಮಹರ್ಷಿ. ಹೀಗಿರಬೇಕಾದ್ರೆ ಸಮಯ ಕಳೀತಾ ಇದ್ದಾಗ ಕೌಶಿಕ ಮಹರ್ಷಿಯ ಮಹಿಮೆಯನ್ನು ಕುರಿತು ಗ್ರಹಿಸಿದ ಧರ್ಮದೇವತೆ ಮುನಿಯ ದರ್ಶನಕ್ಕಾಗಿಯೇ ಹುಡ್ಕೊಂಡು ಬರುತ್ತೆ. ಕೌಶಿಕನನ್ನು ಕಂಡು ಹೇಳ್ತೆ, ಹೇ ಬ್ರಾಹ್ಮಣೋತ್ತಮ, ನಿನ್ನ ನಿಷ್ಠಾಗರಿಮೆಯ ಹಿರಿಮೆಯನ್ನು ಕೇಳಿ ನಿನ್ನನ್ನು ನೋಡಲೇಬೇಕು ಅಂತ ನಾನು ಬಂದಿದ್ದೇನೆ. ನಾನು ಧರ್ಮದೇವತೆಯಾಗಿದ್ದೇನೆ. ನಿನ್ನ ಜಪನಿಷ್ಠೆಗೆ ತಕ್ಕ ಫಲವನ್ನು ನೀನು ಹೊಂದಿ ಹೊಂದು ಹೊಂದುತ್ತೀಯ ಗ್ಯಾರಂಟಿ. ನಿರವಧಿಕವಾದ ಸಕಲ ಪುಣ್ಯಲೋಕಗಳನ್ನು ನೀನು ಸಾಧಿಸಿದಂತಾಯಿತು. ಯಾವ ಲೋಕವು ಬಹಳ ಪ್ರಿಯವೋ ನೀನಲ್ಲಿ ಹೋಗಿ ಸೆಟ್ಲಾಗ್ಬೋದು. ಇದೀಗ ಈ ನಿನ್ನ ಶರೀರವನ್ನು ತ್ಯಜಿಸು ಅಂದಾಗ ಮುನಿ ಆರ್ಯ, ನಿನಗೆ ಅನಂತ ವಂದನೆಗಳು. ನನಗೆ ಯಾವುದೇ ಲೋಕವೂ ಬೇಡ, ಯಾವ ಸುಖವೂ ಬೇಡ. ಈ ಭೂಮಿಯು ಈ ಜಪವು ಈ ನೆಮ್ಮದಿಯೇ ನನಗೆ ತುಂಬ ಖುಷಿಯಾಗಿದೆ. ನೀನು ಧರ್ಮದೇವತೆಯೇ ಆಗಿರಬಹುದಾದರೂ ನನಗೆ ನಿನ್ನ ಅಗತ್ಯವಿಲ್ಲ, ಹೋಗ್ಬಾ, ನಿನಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಡ್ತಾನೆ. ಧರ್ಮದೇವತೆಗೆ ಹೇಳ್ಬಿಡ್ತಾನೆ. ಧರ್ಮನ ದೇವತೆಗೆ ಬೆಕ್ಕಸ ಬೆಕ್ಕಸ ಬೆರಗಾಗ್ತಾನೆ. ಎಲ್ಲವೋ ಹುಚ್ಚಪ್ಪ, ಸಿರಿ ಬಂದಾಗ ಅಡ್ಡ ಕಾಲಡ್ಡ ಇಟ್ಕೊಂಡು ತಡೆಯುವಂಥ ಮೂರ್ಖ ಇರಕ್ಕೆ ಸಾಧ್ಯವೇ? ಮಹಾಮಹಾ ಯೋಗೀಶ್ವರಿಗೂ ಎಷ್ಟೇ ಪ್ರಯತ್ನ ಪಟ್ಟರೂ ಸಿಗದೆ ತಕ್ಕಂಥ ಪುಣ್ಯಲೋಕಗಳನ್ನು ನಿನಗೆ ನಾನು ಕೊಡ್ತೀನಿ ಅಂದರೆ ನೀನು ಬೇಡ ಅಂತ ತೃಣೀಕರಿಸಿದ್ಯಾ, ನಿಂಗೇನಾದ್ರು ಬುದ್ಧಿಗಿದ್ದಿ ಕೆಟ್ಟಿದ್ಯಾ ಅಂತ ಕೇಳ್ತಾನೆ. ಆಗ ಆ ಬ್ರಾಹ್ಮಣನು ಹೇಗಾದರೂ ಅಂದ್ಕೋ, ನನಗೇನು ಯೋಚನೆ ಇಲ್ಲ, ನನ್ನನ್ನು ಬಿಟ್ಟರೆ ಸಾಕಾಗಿದೆ, ನನ್ನ ತಂಟೆಗೆ ಬರಬೇಡ ನೀನು, ಇಲ್ಲಂದ್ರೆ ಹೊರಟ್ರೆ ಸಾಕು ಹೋಗು ಅಂತ ಕಳಿಸ್ಬಿಡ್ತಾನೆ. ಆಗ ಧರ್ಮದೇವತೆ ಸುಮ್ಮನಿರದೆ, ಎಲ್ಲವೋ ತಿಳಿಗೇಡಿ, ಈ ಪಾಂಚಭೌತಿಕವಾದ ಶರೀರದ ಮೇಲಿರುವ ಮಮಕಾರವನ್ನು ಬಿಡಲೊಲ್ಲದ ನೀನು ಈ ರೀತಿ ಮಾತನಾಡ್ತಾ ಇದೀಯಾ, ನಿನ್ನಲ್ಲಿರುವ ಮೋಹ ಬಿಟ್ಬಿಡು, ಶಾಶ್ವತವಾದ ಬ್ರಹ್ಮ ಪದವಿಯನ್ನು ಗಳಿಸುವಂತ ಪದೇ ಪದೇ ಬೋಧಿಸ್ತಾನೆ. ಆಗ ಮುನಿ, ಧರ್ಮಪ್ರಭು, ನಾನು ಸಶರೀರವಾಗಿ ಸ್ವರ್ಗ ಸುಖ ಹೊಂದುವುದು ಇಷ್ಟವೇ ಆದರೂ ಕೂಡ ಸಕಲ ದುಃಖ ಸುಖಗಳಿಗೂ ಮೂಲಭೂತವಾದ ಈ ಶರೀರವನ್ನು ನಾ ಬಿಡಲಾರೆ ಅಂತ ಹೇಳ್ತಾನೆ. ಧರ್ಮದೇವತೆಗೆ ಕೌಶಿಕನ ದೃಢ ನಿರ್ಧಾರ ಜಪನಿಷ್ಠೆ ಕಂಡು ವಿಸ್ಮಯ ಆಗುತ್ತೆ. ಅಪ್ಪ, ನಿನ್ನ ಶರೀರವನ್ನು ಬಿಡೋದಾಗಲಿ ಇಡಿಸ್ಕೊಳ್ಳೋದಕ್ಕಾಗಲಿ ನಿನ್ನಿಷ್ಟದ ಪ್ರಕಾರ ನಡೆಯುತ್ತೆ ಅಂತ ನೀ ತಿಳಿದೀಯಾ? ನೋಡಿ, ಈಗ ಯಮ ಕಾಲ ಮೃತ್ಯು ಬಂದಿದ್ದಾರೆ, ಶರೀರದಿಂದ ನಿನ್ನನ್ನು ಬೇರ್ಪಡಿಸಿ ಕರೆದೊಯ್ತಾರೆ, ನೀನೇನು ಮಾಡ್ತೀಯ ನೋಡೋಣ, ನಾನು ನೋಡ್ತೀನಿ ಅಂತ ಹೇಳ್ತಾನೆ. ನಿನ್ನ ಶ್ರೇಯಸ್ಸಿನ ವಿಷಯವೇನೆಂಬುದನ್ನು ಕುರಿತು ನಿನಗೆ ದೊಡ್ಡ ಗೊತ್ತಿಲ್ಲ ನಿನಗೆ, ಆದರೆ ನಿನ್ನ ಕ್ಷೇಮವನ್ನೇ ಬಯಸುವ ನಾವು ಬಲವಂತದಿಂದಲಾದರೂ ನಿನ್ನ ಒಳಿತಿಗಾಗಿ ಶ್ರಮಿಸ್ತಾ ಇದ್ದೀವಿ. ಅಷ್ಟರಲ್ಲಿ ಕಾಲ ಯಮ ಮೃತ್ಯುಗಳೆಲ್ಲ ಮನುಷ್ಯನ ವೇಷ ಧರಿಸಿ ಬಂದು ಕೌಶಿಕನ ಎದುರುಗಡೆ ನಿಂತ್ಕೋತಾರೆ. ಮಹರ್ಷಿಯವರನ್ನು ಗೌರವಿಸಿ ಕೈ ಜೋಡಿಸ್ಕೊಂಡು ನಿಂತ್ಕೋತಾನೆ. ಆಗ ಯಮಧರ್ಮ ಹೇಳ್ತಾನೆ, ಕೌಶಿಕ, ಯಮಧರ್ಮನಾದ ನಾನು ಬಂದಿದ್ದೇನೆ. ನಿನ್ನ ಜಪಶ್ರದ್ಧೆಯನ್ನು ನಿಯಮನಿಷ್ಠೆಗಳನ್ನು ಕಂಡು ನನಗೆ ಬಹಳ ಖುಷಿಯಾಗಿದೆ. ನಿನಗೆ ಉತ್ತಮ ಫಲಸಿದ್ಧಿಯನ್ನು ನೀಡೋಕ್ಕೆ ಅಂತಲೇ ಬಂದಿದ್ದೇನೆ ಅಂದಾಗ ಕಾಲನೂ ಸಹ ಪರಿಚಯವನ್ನು ತಿಳಿಸಿ, ಪುಣ್ಯಪುರುಷನೇ, ನೀನು ಈಗ ಸ್ವರ್ಗಾದಿ ಉತ್ತಮ ಲೋಕಗಳಿಗೆ ತೆರಳತಕ್ಕಂಥ ಸಮ ಸಮಯ ಬಂದಿದೆ. ಜೀವಿಯ ಪಾಪ ಪುಣ್ಯಗಳ ಅನುಸಾರವಾಗಿ ನರಕ ನರಕಗಳನ್ನು ನಿರ್ಣಯಿಸುವುದೇ ನನ್ನ ಕೆಲಸ ಅಂತ ಹೇಳ್ತಾನೆ. ಆಮೇಲೆ ಮೃತ್ಯು ಕೂಡ ಹೇಳ್ತಾನೆ, ಕೌಶಿಕ ನೋಡು, ಸಮಯ ಬಂದಾಗ ಜೀವಿಗಳನ್ನು ನುಂಗಿಕೊಂಡು ಹೋಗೋದೇ ನನ್ನ ಕೆಲಸ. ಈಗ ನಿನಗೆ ಅಂತ್ಯ ಸಮಯ ಸಮೀಪಿಸಿರೋದ್ರಿಂದ ನಿನ್ನನ್ನು ಕರೆಯೋದಲ್ಲಿಕ್ಕೆ ನಾ ಬಂದಿದ್ದೇನೆ ಅಂತ ಹೇಳ್ತಾನೆ. ಅವರನ್ನು ನೋಡಿದರೂ ಕೊಂಚೂರು ಕೌಶಿಕನಲ್ಲಿ ಭಯ ಉಂಟಾಗಲಿಲ್ಲ. ಮೇಲಾಗಿ ಅವರಿಗೆ ನಮ ನಮಸ್ಕಾರ ಮಾಡಿ ಅರ್ಘ್ಯಪಾದ್ಯಾದಿ ಕೈಂಕರ್ಯಗಳಿಂದ ಪೂಜಿಸ್ತಾನೆ. ಕರಗಳನ್ನು ಜೋಡಿಸಿ ನಿಂತುಕೊಂಡು, ಮಹಾತ್ಮರೇ, ಇಂದೇ ನನ್ನ ಜನ್ಮ ಸಾರ್ಥಕವಾಯಿತು. ನಿಮ್ಮಲ್ಲಿ ಯಾರೊಬ್ಬರ ದರ್ಶನವೂ ಮಹಾಮಹಾತ್ ಪಿತ ಮಹಾಮಹಾತ್ಮರಿಗೂ ಕೂಡ ಸಾಧ್ಯ ಇಲ್ಲ. ನನಗೆ ಅದು ಸಿಕ್ಕಿದೆ. ಸತ್ಯವಾಗಿಯೂ ನನ್ನ ಪೂರ್ವಜನ್ಮದ ಸುಕೃತವೇ ಸರಿ. ನನಗೆ ನೀವು ಪರಮೋತ್ತಮ ಅತಿಥಿಗಳಾಗಿದ್ದೀರಾ. ನನ್ನಲ್ಲಿ ಕರುಣೆ ತೋರಿ ನಾನು ಮಾಡಬೇಕಾದ ಕಾರ್ಯವನ್ನು ಕುರಿತು ಅಳತಿ ನೀಡಿರಿ. ನಿಮ್ಮ ಆಜ್ಞೆಯನ್ನು ಶಿರಸಾವಹಿಸ್ತೇನೆ ಅಂತ ಹೇಳ್ತಾನೆ.
ಹಾಗಿದ್ದಾಗ ಅಲ್ಲಿಗೆ ತೀರ್ಥಯಾತ್ರೆಗಳಲ್ಲಿ ತೊಡಗಿರ್ತಕ್ಕಂತಹ ಧರ್ಮನಿರತನಾಗಿರ್ತಕ್ಕಂಥ ಇಕ್ಷ್ವಾಕು ಮಹಾರಾಜ ಬರ್ತಾನೆ. ಕೌಶಿಕ ಮಹರ್ಷಿಯ ಮಹತ್ವವನ್ನು ಅರಿತ ಅವನು ಅವನ ದರ್ಶ ಭಾ ದರ್ಶನ ಭಾಗ್ಯವನ್ನು ಪಡಿಬೇಕು ಅಂತ ಮಹಾರಾಜ ಮುನಿಯ ಒಂದು ಕಾಲಿಗೆ ಎರಗಿ ನಮಸ್ಕಾರ ಮಾಡ್ತಾನೆ. ಮಹರ್ಷಿಯಿಂದ ಸತ್ಕಾರವನ್ನು ಸ್ವೀಕರಿಸ್ತಾನೆ. ಕುಶಲ ಪ್ರಶ್ನೆಗಳ ನಂತರ ರಾಜ ಹೇಳ್ತಾನೆ, ಮುನೀಂದ್ರ, ನಿಮಗೆ ಧನಧಾನ್ಯಾದಿಗಳು ಅಗತ್ಯವಿದ್ದರೆ ತಿಳಿಸಿ, ಹೇರಳವಾಗಿ ನೀಡ್ತೇನೆ ಅಂತ ಹೇಳ್ತಾನೆ. ಕೌಶಿಕನಿಗೆ ಭಾಳ ಖುಷಿಯಾಗುತ್ತೆ. ಮಹಾರಾಜ, ನಿನ್ನ ಔದಾರ್ಯಕ್ಕೆ ನಿಜವಾಗ್ಲೂ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನಾನು ಕೃತಜ್ಞನಾಗಿದ್ದೇನೆ. ಈ ಜಗತ್ತಿನಲ್ಲಿ ಬ್ರಾಹ್ಮಣರು ಮುಖ್ಯವಾಗಿ ಎರಡು ವಿಧ, ಪ್ರವೃತ್ತಿ ಮಾರ್ಗದಲ್ಲಿ ನಡೆಯತಕ್ಕಂಥವ್ರು ಹಾಗೂ ನಿವೃತ್ತಿ ಮಾರ್ಗವನ್ನು ಅನುಸರಿಸ್ತಕ್ಕಂಥವ್ರು ಅಂತ. ಅವರಿಗೆ ತಕ್ಕಂತೆ ಆಯಾ ಮಾರ್ಗಗಳನ್ನು ರಚಿಸ್ತಾರೆ. ನಾನಾದರೂ ನಿವೃತ್ತಿ ಮಾರ್ಗದಲ್ಲಿ ಜೀವನ ಸಾಗಿಸ್ತಾ ನಿಯಮನಿಷ್ಠೆಗಳಲ್ಲಿ ಕಾಲ ಕಳೀತಾ ಇದ್ದೇನೆ. ಆದ್ದರಿಂದ ನಾನು ನಿನ್ನಿಂದ ನಿನ್ನಿಂದ ಯಾವುದನ್ನೂ ಇಷ್ಟಪಡಲ್ಲ, ನೀ ಏನು ಕೊಟ್ಟರು ನಂಗೆ ಬೇಡ. ಅಲ್ಲದೆ ಈ ಲೋಕದಲ್ಲಿ ಇಹ ಭೋಗಗಳನ್ನು ಇಚ್ಛಿಸುವವರು ಬಹಳ ಜನರಿದ್ದಾರೆ. ಅಂತಹ ಬ್ರಾಹ್ಮಣರಿಗೆ ನೀನೇನಾದ್ರು ಕೊಟ್ಟರೆ ಹೋಗಿ ಕೊಡು, ಅವ್ರು ತೆಗೆದುಕೊಳ್ತಾರೆ, ಅದಕ್ಕೆ ಅರ್ಥ ಇದೆ. ಆದರೆ ನನ್ನಂತಹ ವಿರಕ್ತರಿಗೆ ನಿನ್ನ ಯಾವ ಉಪಯೋಗವೂ ಇಲ್ಲ, ಬೇಡ ಅಂತಾನೆ. ರಾಜ, ನಿನಗೇನು ಬೇಕೋ ಕೇಳು, ನಾನು ಕೊಡ್ತೇನೆ, ನಿನಗೇನಾದರೂ ನೀಡುವವನೇ ವಿನಃ ಸ್ವೀಕರಿಸುವವನು ನಾನಲ್ಲ ಅಂತ ಹೇಳಿದಾಗ ರಾಜ ಹೇಳ್ತಾನೆ, ಮುನಿಶ್ರೇಷ್ಠ, ನಾನು ನಾವು ಉತ್ತಮ ಕ್ಷತ್ರಿಯರಾಗಿದ್ದೇವೆ, ಕೇವಲ ಯುದ್ಧ ಭಿಕ್ಷೆ ವಿನಃ ಬೇರೆ ಯಾವುದನ್ನು ನಾವು ಕೋರೋದಿಲ್ಲ. ಅದಲ್ಲದೆ ಯಜಮಾನನ ಯಜನಮ ಯಜಮಾನ ಅಲ್ಲ ಅಂದರೆ ಯಜನ ಯಾಜನ ಅಧ್ಯಯನಗಳನ್ನು ಮಾಡುವ ಬ್ರಾಹ್ಮಣರನ್ನು, ಯಾಗ ಯಜ್ಞಗಳನ್ನು ಮಾಡತಕ್ಕಂತಹ ಬ್ರಾಹ್ಮಣರಿದ್ದಾರಲ್ಲ, ಅವರು ದಾನ ಪಡೆಯೋದಕ್ಕೆ ಯೋಗ್ಯರಾಗಿರ್ತಾರೆ. ಷಟ್ಕರ್ಮಗಳಲ್ಲಿ ನಿರತರಾಗಿರ್ತಕ್ಕಂಥ ನಿನ್ನಂತಹ ಉತ್ತಮರು ದಾನ ಕೊಡಲೂ ಅರ್ಹರು, ಸ್ವೀಕರಿಸಲೂ ಅರ್ಹರೇ, ಅದು ದೋಷವೂ ಆಗಲಾರದು. ಆದರೆ ನಾವು ಕ್ಷತ್ರಿಯರು, ಆದ ಕಾರಣ ನಾವು ಏನನ್ನೂ ತೆಗೆದುಕೊಳ್ಳ ತೆಗೆದುಕೊಳ್ಳಲ್ಲ ಅಂತ ಕೌಶಿಕನಿಗೆ ಹೇಳ್ತಾನೆ. ಕೌಶಿಕನಿಗೆ ಸಂತೋಷವಾಗುತ್ತೆ. ಮಹಾರಾಜ, ಈಗ ನಾವಿಬ್ಬರು ಸರಿಸಮಾನರಾದೆವು, ಸ್ವಧರ್ಮ ಪಾಲನೆ ವಿಷಯದಲ್ಲಿ ನಾವಿಬ್ಬರು ಒಂದೇ, ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಉಳ್ಳುವುದರಿಂದ ನೀನೇನು ಮಾಡಿದ್ರು ನನಗದು ಸಮ್ಮತವೇ, ಕೊಟ್ಟರೂ ಸಂತೋಷವೇ, ತೆಗೆದುಕೊಂಡ್ರೂ ಸಮ್ಮತವೇ. ಆದ್ದರಿಂದ ನೀನು ಮಾಡಿದ ಜಪಫಲವನ್ನು ನನಗೆ ಧಾರೆ ಎರೆಯಬೇಕಾಗಿದೆ. ಏನನ್ನು ಕೇಳಿದ್ರು ನೀಡ್ತೇನೆ ಅಂತ ಹೇಳಿದೆಯಲ್ವಾ, ನಾನು ಕೊಡು ನಿನ್ನ ಜಪದ ಫಲ ಅಂತ ಹೇಳ್ಬಿಡ್ತಾನೆ ರಾಜ. ರಾಜನ ಮಾತನ್ನು ಕೇಳಿದ ಕೌಶಿಕ ನಕ್ಬಿಟ್ಟು, ಮಹಾರಾಜ, ಏನೆಂದು ನುಡಿತಾ ಇದೆಯಾ? ಕೇವಲ ಒಂದು ಯುದ್ಧ ಭಿಕ್ಷೆಯನ್ನು ವಿನಃ ಮತ್ತು ಯಾವುದನ್ನು ನಾವು ಬಯಸುವವರಲ್ಲ ಅಂತ ಹೇಳಿದ್ದೆ ನೀನು. ಆಗ ರಾಜ ಹೇಳ್ತಾನೆ, ಬ್ರಾಹ್ಮಣೋತ್ತಮ, ನನಗೂ ನಿನಗೂ ಮಧ್ಯೆ ಮಾತಿನ ಚಕಮಕಿ ನಡೀತಲ್ವೇ, ಆದರೆ ನಾನು ಕೇಳುವುದರಲ್ಲಿ ಯಾವ ದೋಷವೂ ಆಗಲಾರದು, ನಿಶ್ಚಯವಾಗಿಯೂ ನಿನ್ನ ಜಪಫಲವನ್ನು ನನಗೆ ಕೊಡುವಂತೆ ಪ್ರಾರ್ಥಿಸ್ತಾ ಇದ್ದೀನಿ ಅಂತ ಪದೇ ಪದೇ ಕೇಳ್ತಾನೆ. ಕೌಶಿಕ ಮಹರ್ಷಿ ಹೇಳ್ತಾನೆ, ಹೇ ರಾಜ, ನಿನ್ನ ಇಚ್ಛೆಯಂತೆ ನಿಸ್ಸಂದೇಹವಾಗಿ ನಾನು ಜಪ ಫಲವನ್ನು ಕೊಡ್ತೇನೆ. ನನ್ನ ಮಾತನ್ನು ಪಾಲಿಸಕ್ಕೆ ನನ್ನ ಪ್ರಾಣವನ್ನೇ ಕೇಳಿದ್ರು ಕೊಡ್ತೇನೆ, ನೀನು ಧಾರಾಳವಾಗಿ ಸ್ವೀಕರಿಸಬಹುದು ಅಂದಾಗ, ಮುನೀಂದ್ರ, ನಿನ್ನ ಜಪಫಲವನ್ನು ಕೊಟ್ಬಿಡು ಸಾಕಷ್ಟೇ ಅಂತ ಕೇಳ್ತಾನೆ. ಆಗ ಕೌಶಿಕ ಹೇಳ್ತಾನೆ, ರಾಜ, ನನ್ನ ಜಪದಿಂದ ಲಭ್ಯವಾಗುವ ಫಲದಲ್ಲಿ ಅರ್ಧ ಭಾಗ ಬೇಕಾ ಅಥವಾ ಸಂಪೂರ್ಣ ಫಲ ನಿನಗೆ ಬೇಕಾ ತಿಳಿಸು ಅಂದಾಗ ಇಕ್ಷ್ವಾಕು ಹೇಳ್ತಾನೆ, ಮುನೀಂದ್ರ, ನಿನ್ನ ಜಪಫಲದ ಪರಿಮಿತಿಯನ್ನು ನನಗೆ ತಿಳಿಸು, ಅದನ್ನು ಗ್ರಹಿಸಿ ನಾನು ಪೂರ್ಣ ಫಲವನ್ನೋ ಅರ್ಧ ಭಾಗವನ್ನೋ ಏನೋ ಕೇಳ್ತೀನಿ ಅಂತ ಹೇಳ್ತಾನೆ. ಆಗ ಮಹರ್ಷಿ ಹೇಳ್ತಾನೆ, ರಾಜ, ಜಪ ಮಾಡೋದೊಂದೇ ನನ್ನ ಕರ್ತವ್ಯ, ಅದರ ಫಲದ ಪರಿಣಾಮ ಕುರಿತು ನಾನು ಯಾರನ್ನೂ ಕೇಳಿಲ್ಲ, ಯೋಚಿಸಲೂ ಇಲ್ಲ, ಅದು ನನಗೆ ಬೇಕಾಗೂ ಇಲ್ಲ. ಸತ್ಯವಾಗಿ ಪರಿಶೀಲಿಸಿದರೆ ನನಗೆ ಅದರ ಅಗತ್ಯವೂ ಇಲ್ಲ. ಜಪ ಮಾಡೋದಂದರೆ ನನಗೆ ಪರಮ ಪ್ರೀತಿಯಾದ ಕಾರಣ ಜಪತತ್ಪರನಾಗಿದ್ದೇನೆ. ಅದು ವಿನಃ ನಾನು ಯಾವುದೇ ಪ್ರಯೋಜನ ಪಡೆಯೋದಕ್ಕೆ ಇಷ್ಟಪಡೋದಿಲ್ಲ. ಪೂಜ್ಯರೇ, ನಿಮ್ಮ ಜಪದಿಂದ ಯಾವ ಫಲಸಿದ್ಧಿಯಾಗುವುದೆಂಬ ಅರಿವು ನನಗಿಲ್ಲ, ನಿಮಗಿಲ್ಲ. ಅಂಥ ಜಪವನ್ನು ನೀವು ನನಗೆ ಧಾರೆ ಎರೆಯುವುದು ಎಂತು ಅಂತ ಕೇಳ್ತಾನೆ. ಹಿಂಗೆ ಹೇಳಿದಾಗ ನಾನು ಅದನ್ನು ಸ್ವೀಕರಿಸುವುದೆಂತು, ಮುಂಚಿತವಾಗಿ ಅದರಿಂದ ಉಂಟಾಗುವ ಲಾಭವನ್ನು ಹೇಳಿ ನಂತರ ನನಗೆ ದಾನ ಮಾಡಿ ಅಂತ ರಾಜ ಕೇಳ್ತಾನೆ. ಯಾಕೆ ನೀವು ನನಗೇನು ಗೊತ್ತಿಲ್ಲ, ಬರೀ ಜಪ ಮಾಡೋದಷ್ಟೇ ನನ್ನ ಕೆಲಸ ಅಂದಾಗ ಅದ್ರ ಫಲವೇ ಏನು ಅಂತ ಗೊತ್ತಿಲ್ಲದ ಮೇಲೆ ರಾಜ ಅದರಿಂದ ದಾರ ಇರಿಸ್ಕೊಳ್ಳೋದಾದ್ರು ಅವನು ದಾನ ಇಸ್ಕೊಳ್ಳೋದಾದ್ರೂ ಹೇಗೆ? ಅದಕ್ಕೆ ನೀವು ಮೊದಲು ಅದು ಅದು ಫಲ ಏನು ಅಂತ ಅದು ಲಾಭ ಹೇಳಿ ನಂತರ ನಾನು ಅದಕ್ಕೆ ದಾನ ಮಾಡ್ರಿ ಅಂತ ಕೇಳ್ತಾನೆ. ಆಗ ಕೌಶಿಕ ಹೇಳ್ತಾನೆ, ಮಹಾರಾಜ, ವಚನವಿತ್ತಂತೆ ನನ್ನ ಜಪಫಲವನ್ನು ನಿನಗೀಗ ಧಾರೆ ಎರೆದಿರುವೆ, ಅದರ ಫಲವನ್ನು ಹೇಳು ಎಂದು ಒತ್ತಾಯಿಸ್ತಾ ಇದೆಯಾ ನೀನು? ನನಗೆ ತಿಳಿಯದ ವಿಚಾರವನ್ನು ಹೇಳೋದು ಹೇಗೆ? ಈ ಸತ್ಯವನ್ನು ಮಾನವ ರೂಪ ಧರಿಸಿ ಬಂದಿರತಕ್ಕಂಥ ಈ ಧರ್ಮ ಕಾಲ ಮೃತ್ಯುರಿಗೂ ತಿಳಿದಿದೆ, ಇವರೇ ಸಾಕ್ಷಿಗಳಾಗಿದ್ದಾರೆ, ಅವ್ರನ್ನ ಕೇಳಿ ತಿಳ್ಕೊಂಡು ಹೋಗು ಅಂತ ಹೇಳ್ತಾನೆ. ಆದರೆ ಇಕ್ಷ್ವಾಕು ಸುಮ್ಮನಾಗಲಿಲ್ಲ. ಬ್ರಾಹ್ಮಣೋತ್ತಮ, ನನಗೆ ಸಾಕ್ಷಿಗಳಿಂದ ಅಗತ್ಯವಿಲ್ಲ, ನನ್ನ ಪ್ರಶ್ನೆಗೆ ನೀನು ಉತ್ತರಿಸಲಿಲ್ಲ, ಹಾಗಾಗಿ ನಿನ್ನ ಜಪಫಲ ನನಗೆ ಬೇಡ, ನೀನೇ ಮತ್ತೆ ಇಟ್ಕ ಹೋಗು ತಗೋ ಅಂತ ಹೇಳ್ಬಿಡ್ತಾನೆ. ಮಹರ್ಷಿ ರಾಜನ ಮಾತ್ರ ತಿರಸ್ಕರಿಸ್ತಾ, ಒಂದು ಸಲ ದಾನ ನೀಡಿದ ಮತ್ತೆ ನಾನು ಹಿಂಪಡೆಯುವ ಪ್ರಶ್ನೆಯೇ ಇಲ್ಲ. ನಾನು ಸತ್ಕುಲದಲ್ಲಿ ಬ್ರಾಹ್ಮಣನಾಗಿ ಜನಿಸಿದ್ದೇನೆ, ಮೇಲಾಗಿ ವೇದ ವೇದಾಂಗಗಳನ್ನು ಅಭ್ಯಾಸ ಮಾಡಿದ್ದೇನೆ, ನಿಷ್ಕಾಮದಿಂದ ನಿರುಪಮ ಜಪದಲ್ಲಿ ನಿರತನಾಗಿದ್ದೇನೆ. ಆಯಿತಾ ರಾಜ, ನೀನು ಪದೇ ಪದೇ ಕೇಳಿ ಜಪಫಲವನ್ನು ನನ್ನಿಂದ ಪಡೆದುಕೊಂಡು ಈಗ ಅದನ್ನು ಬೇಡ ಅಂತ ವಾಪಸ್ ಕೊಡ್ತೀನಿ ಅಂದರೆ ಇದು ಸರಿ ಇಲ್ಲ, ಅದು ಧರ್ಮವೂ ಅಲ್ಲ. ನಾನು ಸತ್ಯವಾದಿ, ನೀನು ಸತ್ಯವಾಕ್ ಪರಿಪಾಲಕನೇ ಹೌದು. ಆದ್ದರಿಂದ ಕೊಟ್ಟಿದ್ದನ್ನು ತೆಗೆದುಕೊಂಡು ಉದ್ಧಾರ ಆಗು, ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ಅಸತ್ಯದಿಂದ ನಾವು ತಾವು ಯಾರೂ ಉದ್ಧಾರವಾಗಕ್ಕಾಗೋದಿಲ್ಲ, ಬೇರೆಯವ್ರನ್ನೂ ಉದ್ಧಾರ ಮಾಡಲಿಕ್ಕಾಗೋದಿಲ್ಲ. ಯಜ್ಞಯಾಗಗಳಾಗಲಿ ತ್ಯಾಗಗಳಾಗಲಿ ಒಂದು ಸತ್ಯಕ್ಕೆ ಸಾಟಿಯಾಗಕ್ಕೆ ಸಾಧ್ಯ ಇಲ್ಲ. ಸಾವಿರ ತಪಸ್ಸುಗಳಾಗಲಿ ಒಂದು ಸತ್ಯಕ್ಕೆ ಸರಿದೂಗಲ್ಲ. ಸತ್ಯವೊಂದೇ ಪರಬ್ರಹ್ಮ, ಸತ್ಯವೇ ಯಜ್ಞ, ಸತ್ಯವೇ ವೇದ, ಸತ್ಯವೇ ಧರ್ಮ, ಸತ್ಯವೇ ಉತ್ತಮ ಫಲಪ್ರದವೂ ಆಗಿದೆ. ಸತ್ಯವನ್ನು ಅನುಸರಿಸಿದ ಕಾರಣ ಅಗ್ನಿ ಪ್ರಕಾಶಿಸ್ತಾ ಇದೆ, ಸೂರ್ಯನ ಉದಯವಾಗ್ತಾ ಇದೆ, ಗಾಳಿ ಬೀಸ್ತಾ ಇದೆ. ಅಸತ್ಯವನ್ನು ನುಡಿದರೆ ಭ್ರಷ್ಟನಾಗೋದು ಗ್ಯಾರಂಟಿ. ಮಾತು ತಪ್ಪಿದ್ರೂ ಕೂಡ ದುರ್ಗತಿಯೇ ಗತಿ. ಆದ್ದರಿಂದ ನಾನು ನೀಡಿದ ಜಪಫಲವನ್ನು ಗ್ರಹಿಸಿ ನೀನು ಶ್ರೇಯಸ್ಸನ್ನು ಹೊಂದು, ನನಗೂ ಒಳ್ಳೆಯದನ್ನು ಮಾಡು ಅಂತ ಹೇಳಿದಾಗ ರಾಜ, ಉತ್ತಮ ಕ್ಷತ್ರಿಯನಾದ ನನಗೆ ಧರ್ಮಯುದ್ಧ ಪ್ರಜಾರಕ್ಷಣೆ ದಾನ ಕ್ರಮಗಳಷ್ಟೇ ಯೋಗ್ಯ ವಿನಃ ವಿಪ್ರರಿಂದ ದಾನ ಸ್ವೀಕಾರ ಸಲ್ಲದು, ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳಿಕೊಳ್ತಾನೆ. ರಾಜ, ಏನು ಮಾತಾಡ್ತಿದ್ಯಾ ನೀನು?
ನಿನ್ನ ಮನೆಗೆ ನಾ ಬಂದ ಬರಲಿ ಬರಲಿಲ್ಲ, ನೀನಾಗೆ ನನ್ನ ಮನೆಗೆ ಬಂದು ಒತ್ತಾಯ ಮಾಡಿ ಜಪಫಲವನ್ನು ಕೇಳಿಕೊಂಡು ಈಗ ಬೇಡ ಅಂದರೆ ಅದರ್ಥ ಏನು, ಇದೇ ನ್ಯಾಯವಾ ಹೇಳು ಅಂತ ಜೋರಾಗಿ ಕೇಳ್ತಾನೆ. ಆಗ ಧರ್ಮದೇವತೆ ಅವರಿಬ್ಬರ ಧರ್ಮಬುದ್ಧಿಯನ್ನು ಮೆಚ್ಚುತ್ತಾನೆ. ಬ್ರಾಹ್ಮಣನಿಗೆ ಜಪದಾನ ಫಲವು, ರಾಜನಿಗೆ ಸತ್ಯಫಲವು ಲಭ್ಯವಾಗಲಿ ಅಂತ ಹರಸ್ತಾನೆ. ಅಷ್ಟರಲ್ಲಿ ಸ್ವರ್ಗದೇವತೆ ಸಾಕಾರವಾಗಿ ಸಾಕ್ಷಾತ್ಕರಿಸಿ ಕೌಶಿಕ ಮತ್ತು ಮಹಾರಾಜ ಇವರಿಬ್ಬರಿಗೂ ಜಪಫಲದಲ್ಲಿ ಸಮಾನ ಭಾಗಿಗಳೆಂದು ನಿಮ್ಮಿಬ್ಬರ ಮಧ್ಯೆ ವಿವಾದ ಸಾಕು ಅಂತ ಹೇಳಿ ಹೇಳ್ತಾನೆ. ಆದರೆ ರಾಜ ಸ್ವರ್ಗದೇವತೆಯನ್ನು ಕೂಡ ಗಮನಿಸಲಿಲ್ಲ, ಅವನಿಗೂ ಬೆಲೆ ಕೊಡಲಿಲ್ಲ. ನನಗೆ ಯಾವ ಸ್ವರ್ಗವೂ ಅಗತ್ಯವಿಲ್ಲ ಅಂತನು, ನಾನು ಇದುವರೆಗೂ ಮಾಡಿರ್ತಕ್ಕಂಥ ಸಮಸ್ತ ಪುಣ್ಯಫಲವನ್ನು ಈ ವಿಪ್ರನಿಗೆ ಧಾರೆ ಎಳೆದುಕೊಳ್ತೇನೆ, ಬೇಕಾದರೆ ಇವನು ಸ್ವರ್ಗಲೋಕಕ್ಕೆ ಹೋ ಕೊಂಡೊಯ್ ಕೊಂಡೊಯ್ಯಿರಿ ಅಂತ ಹೇಳಿದಾಗ ಕೌಶಿಕ ಹೇಳ್ತಾನೆ, ಜಪಪರಾಯಣಾದ ನಾನು ಯಾವ ಲೋಕವನ್ನೂ ನನಗೆ ಬೇಕಾಗಿಲ್ಲ, ಲೋಭ ಬುದ್ಧಿ ಇಲ್ಲದ ನಾನು ಯಾರ ಪ್ರಲೋಭಗಳಿಗೂ ವಶನಾಗೋದಿಲ್ಲ. ಒಂದು ವೇಳೆ ನನಗೆ ಆಸೆ ತೋರಿಸ್ಲಿಕ್ಕೆ ಬಂದರೆ ಅವರು ನಿಶ್ಚಯವಾಗಿಯೂ ಗೆಲ್ಲದಿಲ್ಲ. ಆಗ ರಾಜನೂ ಸಹ ಇದರಲ್ಲಿ ತಪ್ಪೇನಿದೆ, ನೀನು ನಿನ್ನ ಜಪಫಲವನ್ನು ಧಾರೆ ಎರೆದಂತೆ ನಾನು ನನ್ನ ಪುಣ್ಯಫಲವನ್ನು ದಾನ ಮಾಡ್ತಿದ್ದೀನಿ, ಸ್ವೀಕರಿಸು ಅಂದಾಗ ನಾವೀ ನಾವೀವರೂ ಸಮಾನ ಧರ್ಮಭಾಗಿಗಳಾಗುತ್ತೇವೆ ಅಂತ ಹೇಳ್ತಾನೆ. ಹೀಗೆ ವಾಗ್ವಿವಾದ ನಡೀತಾ ಇದ್ದಾಗ ಅಸಹ್ಯಕರವಾಗಿರ್ತಕ್ಕಂಥ ವಸ್ತ್ರಗಳನ್ನು ಧರಿಸ್ತಾ ವಿಕೃತ ರೂಪವುಳ್ಳವರು ಆಗಿರ್ತಕ್ಕಂಥ ಇಬ್ಬರು ಪುರುಷರು ಜಗಳವಾಡ್ತಾ ಅಲ್ಲಿಗೆ ಬರ್ತಾರೆ. ನೀನು ನನಗೆ ಋಣಗ್ರಸ್ತನಲ್ಲ ಅಂತ ಒಬ್ಬ, ನಾನು ನಿನಗೆ ಋಣಗ್ರಸ್ತನಾಗಿದ್ದೇನೆ ಅಂತ ಇನ್ನೊಬ್ಬ, ನೀನದನ್ನು ಸ್ವೀಕರಿಸಲೇಬೇಕು ಅಂತ ಮತ್ತೊಬ್ಬ ಮಾತನಾಡ್ತಾ ಮಾತಾಡ್ತಾ ರಾಜನ ಮುಂದೆ ನಿಂತುಕೊಂಡು, ಮಹಾರಾಜ, ನೀನು ನಮ್ಮ ಸಮಸ್ಯೆಯನ್ನು ಕೇಳಿ ನ್ಯಾಯಬದ್ಧವಾದ ತೀರ್ಮಾನವನ್ನು ತಿಳಿಸು, ನಿನ್ನ ಮಾತಿಗೆ ನಾವು ಬದ್ಧರಾಗಿದ್ದೇವೆ ಅಂತ ಅವರು ಮನವಿ ಮಾಡ್ಕೊಳ್ತಾರೆ. ಅಲ್ಲಿರ್ತಾನಲ್ಲ ರಾಜ, ಅವನು ಅವರಿಬ್ಬರನ್ನು ನೋಡಿಬಿಟ್ಟು ನಿಮ್ಮ ವಿವಾದವನ್ನು ಏನು ಅಂತ ಹೇಳಿ ನನಗೆ ತೋಚಿದ ರೀತಿಯಲ್ಲಿ ನಾನು ಹೇಳ್ತೀನಿ ಅಂದಾಗ ವಿರೂಪನು, ರಾಜ, ಒಮ್ಮೆ ನಾನು ಇವನಿಗೆ ಗೋದಾನ ಕೊಡ್ತೇನೆ ಅಂತ ವಚನ ಕೊಟ್ಟಿದ್ದೆ, ಆ ಋಣವು ನನ್ನ ಮೇಲಿದೆ, ಈಗ ಅದನ್ನು ಕೊಡ್ತೇನೆ ಸ್ವೀಕರಿಸು ಒಂದು ಎಷ್ಟೇ ಹೇಳಿದ್ರು ಇವನು ಬೇಡ ಬೇಡ ಅಂತೀನಿ, ಈಗ ನಾನೇನು ಮಾಡಲಿ ಅಂತ ಕೇಳಿದಾಗ ಎರಡನೇವನು ಹೇಳ್ತಾನೆ, ಮಹಾರಾಜ, ಇವನ ಮಾತು ಸತ್ಯ ಅಲ್ಲ, ಅವನು ನನಗೆಂದೂ ಋಣಗ್ರಸ್ತನಲ್ಲ, ಆದ್ದರಿಂದ ಇವನಿಂದ ನಾನು ಯಾವುದನ್ನು ನಾನು ಪಡ್ಕೊಳ್ಳೋದಿಲ್ಲ, ದಾನ ಇಸ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಮಹಾರಾಜ ವಿರೂಪನನ್ನು ನೋಡಿ, ನೀನು ಯಾವ ರೀತಿ ವಿಕೃತನಿಗೆ ಋಣಗ್ರಸ್ತನಾಗಿದ್ದೀಯೋ ಆ ಒಂದು ಇದನ್ನು ವಿವರಿಸು ಅಂತ ಹೇಳಿದಾಗ ಮಹಾರಾಜ, ಇವನು ಹಿಂದೆ ಸ್ವಾಧ್ಯಾಯನಿರತನಾಗಿದ್ದ, ಆಗ ದೇವಸದೃಶನಾದವರು ಬ್ರಾಹ್ಮಣನಿಗೆ ಒಂದು ಗೋವನ್ನು ದಾನ ಮಾಡಿದ್ದ, ನಾನು ಇವನನ್ನು ಸಂಧಿಸಿ ಗೋದಾನ ಮಾಡಿರೋ ಫಲವನ್ನು ನನಗೆ ದಾರ ಏರು ಅಂತ ಕೇಳಿದ್ದೆ, ನನ್ನ ಮಾತಿನಂತೆ ಇವನು ನನ್ನ ದಾನ ಫಲವನ್ನು ನನಗೆ ತನ್ನ ದಾನ ಫಲ ತನ್ನ ದಾನ ಫಲವನ್ನು ಕೊಟ್ಬಿಟ್ಟ. ಈಗ ನಾನು ಇವನಿಗೆ ಪ್ರತಿಫಲ ನೀಡಲು ಸಂಕಲ್ಪಿಸಿ ಎರಡು ಕಪಿಲಧೇನುಗಳನ್ನು ಒಬ್ಬ ವಿಪ್ರಶ್ರೇಷ್ಠನಿಗೆ ದಾನ ನೀಡಿ ಆ ಪುಣ್ಯ ಫಲವನ್ನು ಕೊಡೋಕ್ಕೆ ಅಂತ ಬಂದಿದ್ದೇನೆ. ಆದರೆ ಇವನು ಒಪ್ತಾ ಇಲ್ಲ. ನಾನು ಇವನಿಂದ ಫಲವನ್ನು ಗ್ರಹಿಸಿದಾಗ ಇವನು ನನ್ನಿಂದ ಸ್ವೀಕರಿಸಬೇಕಲ್ವೇ ಪ್ರಭು? ಇವನು ಹೇಳ್ತಿರೋದು ಯಾವ ಥರದ ನ್ಯಾಯ, ನೀವೇ ಯೋಚಿಸಿ ನೋಡಿ ಅಂತ ಹೇಳ್ತಾನೆ. ವಿಕೃತನೆಡೆಗೆ ದೃಷ್ಟಿ ಬೀರ್ತಕ್ಕಂಥ ರಾಜ ಹೇಳ್ತಾನೆ, ಏನಪ್ಪ ಇದಕ್ಕೇನು ನಿನ್ನ ಉತ್ತರ ಅಂತ.
ಆ ವಿಕೃತ ಹೇಳ್ತಾನೆ, ಪ್ರಭು, ನಾನು ನನ್ನನ್ನು ಗೋದಾನ ಫಲವನ್ನು ಮಾತ್ರ ಕೇಳಿದ್ದನಷ್ಟೇ, ಅದು ಋಣವೆಂಬುದಾಗಿಯೂ ನಂತರ ನಾನು ಇಮ್ಮಡಿಯಾದ ಪ್ರತಿಫಲವನ್ನು ನೀಡುವೆನೆಂದಾಗಿಯೂ ನನಗೆ ವಚನವಿತ್ತಿರಲಿಲ್ಲ. ನಾನು ಯಾವುದೇ ಪ್ರತಿಫಲವನ್ನು ಅವನಿಂದ ಆಶಿಸದೆ ಧಾರೆ ಎರೆದಿದ್ದೇನೆ. ಅದನ್ನು ಋಣ ಅಂತ ತಿಳ್ಕೊಂಡು ನಾನು ಭಾವಿಸೇ ಇಲ್ಲ ಭಾವಿಸಿಯೇ ಇಲ್ಲ. ಆದ್ದರಿಂದ ಅವನಿಂದ ನಾನು ತೆಗೆದುಕೊಳ್ಳೋಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ತಾನೆ. ರಾಜ ಹೇಳ್ತಾನೆ, ವಿಕೃತನಿಗೆ ವಿರೂಪನಿಂದ ಇಮ್ಮಡಿ ಫಲವನ್ನು ಸ್ವೀಕರಿಸುವುದೇ ಧರ್ಮ ಅಂತನೂ ಸಾದರಪಡಿಸಲು ವಿಕೃತನು ಸಮ್ಮತಿಸಲಿಲ್ಲ. ಆದ್ರೆ ಆದರೆ ಏನು ಮಾಡ್ತಾನೆ, ಮೇಲಾಗಿ ನನ್ನನ್ನು ಕ್ಷಮಿಸಿ, ನಾನು ಅದನ್ನು ತೆಗೆದುಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾನೆ. ವಿರೂಪನ ಪ್ರಾರ್ಥನೆಯನ್ನು ಒಪ್ಕೊಳ್ಳದೆ ವಿಕೃತ ಮೌನ ವಹಿಸ್ತಾನೆ. ಅವರಿಬ್ಬರ ನಡುವೆ ಈ ರೀತಿ ಮಾತಿನ ಯುದ್ಧ ನಡೀತಲೇ ಇರುತ್ತೆ. ಅವರ ಸಂಭಾಷಣೆಯನ್ನು ಕೇಳ್ತಾ ಕೌಶಿಕ ಮಹರ್ಷಿ ಹೇಳ್ತಾನೆ, ತನ್ನ ದಾನವನ್ನು ತೆಗೆದುಕೊಳ್ಳಲು ಪುನಃ ಆಗ್ರಹಪಡಿಸ್ತಾನೆ. ರಾಜನಿಗೆ ದುಃಖ ಉಮ್ಮಳಸ್ ಬರುತ್ತೆ. ಈ ಬ್ರಾಹ್ಮಣನ ದಾನವನ್ನು ನಾನು ಅಂಗೀಕರಿಸಿದರೆ ಹೇಗೆ? ಇದು ವಿಪರೀತವಾಗಿ ಪರಿಣಮಿಸುತ್ತಲ್ವೇ? ಅಯ್ಯೋ, ಏನು ಮಾಡಲಿ ನಾನು? ರಾಜನಾಗಿ ಹುಟ್ಟೋದಕ್ಕಿಂತಲೂ ಕಲ್ಲಾಗಿ ಹುಟ್ಟೋದೇ ಲೇಸು. ಉತ್ತಮ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದ ನಾನಿಂದು ಬ್ರಾಹ್ಮಣ ಧರ್ಮಕ್ಕೆ ಒಳಗಾಗಬೇಕಾಯಿತಲ್ವೇ? ನನ್ನಂತಹ ಅವಿವೇಕಿ ಈ ಭೂಮಿ ಮೇಲೆ ಯಾರೂ ಇರಲ್ಲ ಅಂತ ಹೇಳಿ ಪಾಪ ಬೇಜಾರು ಮಾಡ್ಕೊಳ್ತಾನೆ. ಕೌಶಿಕನ ಸಹನೆ ಒಡೆದೋಗುತ್ತೆ. ರಾಜ, ನನ್ನನ್ನು ಮಾ ನನ್ನ ಮಾತನ್ನೇನಾದ್ರೂ ನೀ ಅಲ್ಲಗಳೆದರೆ ನಾನು ನನ್ನ ಶಾಪವೆಂಬ ಆಯುಧವನ್ನು ಪ್ರಯೋಗಿಸಬೇಕಾಗತ್ತೆ, ಏನು ಮಾಡಲಿ ಹೇಳು ಅಂತಾನೆ. ಆಗ ರಾಜ ಹೇಳ್ತಾನೆ, ಬ್ರಾಹ್ಮಣೋತ್ತಮ, ನಾನು ತೆಗೆದುಕೊಳ್ತೇನೆ, ಆದರೆ ಪುನಃ ಅದನ್ನು ನಿನಗೇ ಧಾರೆ ಎರೆಯುತ್ತೇನೆ. ಈ ಭಾವನೆಯಿಂದ ಮಾತ್ರವೇ ನಾನು ನಿನ್ನ ದಾನ ಪರಿಗ್ರಹಿಸ್ತೇನೆ ಅಂತ ಹೇಳಿದಾಗ ಕೌಶಿಕ ಮಹರ್ಷಿಯು ತನ್ನ ಜಪಫಲವನ್ನು ಸಂಪೂರ್ಣವಾಗಿ ಪರ ಪರಮೇಶ್ವರಾರ್ಪಣೆಯ ಫಲವನ್ನು ಮಹರ್ಷಿಗೆ ನೀಡಿದಾಗ ಅವರಿಬ್ಬರು ಅಸತ್ಯ ಎಂಬ ದೋಷದಿಂದ ಮುಕ್ತರಾಗಿ ಧನ್ಯತೆಯನ್ನು ಗಳಿಸ್ತಾರೆ. ಅಲ್ಲಿ ನಿಂತುಕೊಂಡಿರ್ತಕ್ಕಂಥ ವಿರೂಪ ವಿಕೃತರಿಗೆ ನಿಜರೂಪ ಧರಿಸಿದವರಾಗಿ, ಭೂದೇವ ಭೂಪಾಲಕರೇ, ನಾವು ಕಾಮಕ್ರೋಧಗಳು, ನಿಮ್ಮನ್ನು ಪರೀಕ್ಷಿಸಲು ಸಲುವಾಗಿ ನಾವು ಬಂದಿದ್ದೆವು. ನೀವಿಬ್ಬರು ಈ ಪರೀಕ್ಷೆಯಲ್ಲಿ ಖಂಡಿತ ಗೆದ್ದುಬಿಟ್ಟಿದ್ದೀರಾ. ನೀವು ನಿಮ್ಮ ಮನ ಬಂದಂತೆ ತೆರಳಿರಿ. ನೀವಿಬ್ಬರು ಯಾವ ಲೋಕವನ್ನು ಬೇಕೇ ಕೇಳಿ ಹೇಳ್ತೀರೋ ಆ ಲೋಕದಲ್ಲಿ ಇರೋಕ್ಕೆ ನೀವು ಅರ್ಹರಾಗಿದ್ದೀರಾ ಅಂತ ಹೇಳಿ ಮಾಯ ಆಗ್ಬಿಡ್ತಾರೆ. ಆಮೇಲೆ ಕಾಲ, ಮೃತ್ಯು, ಧರ್ಮಗಳಿಬ್ಬರೂ ಕೂಡ ಇವ್ರನ್ನೆಲ್ಲರನ್ನೂ ಅಭಿನಂದಿಸಿ ವಿಪ್ರೋತ್ತಮನು ರಾಜೋತ್ತಮನು ಇಬ್ಬರೂ ಕೂಡ ಪ್ರದಕ್ಷಿಣಪೂರ್ವಕ ನಮಸ್ಕಾರಗಳನ್ನು ಮಾಡಿ ತಮ್ಮನ್ನು ಉದ್ಧರಿಸಿದ ಅವರ ಕರುಣೆಯನ್ನು ಕೊಂಡಾಡಿ ಕೃತಜ್ಞತೆಗಳನ್ನು ಅರ್ಪಿಸ್ತಾರೆ. ದೇವತೆಗಳು ಲೋಕಪಾಲಕರೊಡನೆ ಕೂಡಿ ದೇವೇಂದ್ರನೂ ನಾರದ ಪ್ರಭಾತ್ ಪರ್ವತಾದಿಗಳು ಆಗಮಿಸ್ತಾರೆ. ಈ ಸಂಗತಿಯನ್ನು ತಿಳಿದುಕೊಂಡ ವಿಷ್ಣುದೇವ ಬಂದು ಅವರಿಬ್ಬರನ್ನು ಹರಿಸ್ತಾನೆ. ನಿಲಿಂಪರು ಪುಷ್ಪವೃಷ್ಟಿಗಳಿದ್ದಾರೆ, ಅಪ್ಸರಸೆಯರು ನಾಟ್ಯವನ್ನು ಮಾಡ್ತಾರೆ, ತುಂಬುರು ನಾಗರರು ವೀಣಾಲಾಪ ಮಾಡ್ತಾರೆ, ಗಂಧರ್ವರು ಗಾಯನ ಮಾಡ್ತಾರೆ. ಜಯ ಜಯ ಧ್ಯಾನಗಳು ಗಗನದವರೆಗೂ ವ್ಯಾಪಿಸುತ್ತೆ. ಕೌಶಿಕ ಹಾಗೂ ರಾಜನನ್ನ ಸಿದ್ಧಪುರುಷರೆಂಬುದಾಗಿ ಸ್ವರ್ಗದೇವತೆ ಕೊಂಡಾಡುತ್ತೆ. ಅನಂತರ ಇವರಿಬ್ಬರು ಇಂದ್ರಿಯಗಳನ್ನು ಹತೋಟಿಯಲ್ಲಿರಿಸಿ ಯೋಗವನ್ನು ಅವಲಂಬಿಸಿ ಆತ್ಮನನ್ನು ಪರಮಾತ್ಮನಲ್ಲಿ ಲೀನಗೊಳಿಸಿ ತೇಜಸ್ವರೂಪ ಪಡೆದು ಬ್ರಹ್ಮದೇವನ ಮುಖದಲ್ಲಿ ಲಯ ಹೊಂದುತ್ತಾರೆ. ಜಪಸಿದ್ಧಿಯ ಪ್ರಭಾವದಿಂದ ಯೋಗಗಳು ಮಹೋತ್ತಮ ಗತಿ ನೈದಿದರೆ ಎಂದು ಆನಂದಿಸ್ತಾರೆ. ಮಹಾಯೋಗಿಯಾದ ಕೌಶಿಕ ಮಹಾಸ್ಮೃತಿ ಪಾಠಕನಾಗಿ, ಸ್ಮೃತಿಕರ್ತನಾಗಿ, ಸಾವಿತ್ರೀದೇವಿ ಜಪತತ್ಪರನಾಗಿ ಬ್ರಹ್ಮ ಸಾಯುಜ್ಯವನ್ನು ಗಳಿಸ್ತಾನೆ. ಬ್ರಹ್ಮರ್ಷಿ ಎಂಬ ಹೆಗ್ಗಳಿಕೆ ಪಾತ್ರನಾಗಿ ಚಿರಸ್ಮರಣೀಯನಾಗ್ತಾನೆ ಕೌಶಿಕ.
ಧನ್ಯವಾದಗಳು.